ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ.
ಅಕ್ಕಿಯಿಂದ ಅನ್ನವನ್ನು ಮಾಡಿ ಉಂಡರೆ ಚಂದ ಎಂದು ಮೊತ್ತ ಮೊದಲಿಗೆ ತಿಳಿಸಿಕೊಟ್ಟವರಾರು? ನಮ್ ನಿಮಗೆ ಗೊತ್ತೇ? ನಮಗೂ ತಿಳಿದಿಲ್ಲ. ಆದರೆ ಅಕ್ಕಿಯಿಂದ ಅನ್ನವನ್ನು ಮಾಡಿ ಇಂದಿಗೂ ನಾವು ಊಟ ಮಾಡುತ್ತಿದ್ದೇವೆ. ಹಾಗೆಯೇ ನಮ್ಮ ಭಾವನೆಗಳನ್ನು ಅಕ್ಷರ ರೂಪದಲ್ಲಿ ನಾವು ಪ್ರಸ್ತುತಪಡಿಸ್ತೇವೆ. ಆದರೆ ಮೊದಲಿಗೆ ಈ ಅಕ್ಷರವನ್ನು ಹೀಗೆಯೇ ಬರೆಯಬೇಕು ಎಂದು ತಿಳಿಸಿಕೊಟ್ಟವರಾರು ಗೊತ್ತಿದೆಯೇ? ಇಂತಹ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿದಂತಹ, ಲೋಕೋಪಕಾರ ಕೆಲಸಗಳನ್ನು ಮಾಡಿದಂತಹ ವ್ಯಕ್ತಿಯನ್ನೇ ಜನ ಮರೆಯುತ್ತಿದ್ದಾರೆ, ಮರೆತು ಹೋಗುತ್ತಿದ್ದಾರೆ. ಹಾಗೆ ಅವರನ್ನು ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಆದರೆ ನಾವು ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿ ಕೀರ್ತಿಯ ಬೆನ್ನು ಹತ್ತುತ್ತೇವೆ, ಪ್ರಖ್ಯಾತಿ ಹೊಂದುವ ಬಯಕೆಯನ್ನು ಕಾಣುತ್ತೇವೆ. ಇಂತಹ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿದ ನಮ್ಮನ್ನು ಯಾರು ಪರಿಗಣನೆಗೆ ತೆಗೆದುಕೊಳ್ಳುತ್ತಾರೆ ಹೇಳಿ? ಅತೀ ದೊಡ್ಡ ಕೆಲಸವನ್ನು ಮಾಡಿದವರನ್ನೇ ಜಗ ಮರೆಯುತ್ತಿರುವಾಗ ಚಿಕ್ಕ ಪುಟ್ಟ ಸಾಧನೆ ಎಂದು ಕೊಚ್ಚಿಕೊಳ್ಳುವ ನಮ್ಮನ್ನು ಹೇಗೆ ಪರಿಗಣಿಸುತ್ತಾರೆ? ಆದ್ದರಿಂದ ನಾವು ಕೀರ್ತಿಯ ಬೆನ್ನನ್ನು ಹತ್ತದೆ ನಮ್ಮ ಕರ್ತವ್ಯವನ್ನು ನಾವು ಮಾಡುತ್ತಾ ಸಾಗಬೇಕು ಎಂದು ಡಿ ವಿ ಜಿಯವರು ಈ ಮಂಕುತಿಮ್ಮನ ಕಗ್ಗದಲ್ಲಿ ಮನಮುಟ್ಟುವಂತೆ ಪ್ರಸ್ತುತಪಡಿಸಿದ್ದಾರೆ. ಧನ್ಯವಾದಗಳು.
ಧನ್ಯವಾದ.